ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಶ್ಚಂಡಿಕಾಯೈ. Vishwavani TV Special YouTube ವಾಹಿನಿಯ ಎಲ್ಲ ವೀಕ್ಷಕರಿಗೆ ಮತ್ತು ಪ್ರೇಕ್ಷಕರಿಗೆ ನಮಸ್ಕಾರ. ಪ್ರತಿ ತಿಂಗಳುಗಳಂತೆ ಡಿಸೆಂಬರ್ ತಿಂಗಳು ಮಿಥುನ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಾಫಲಗಳನ್ನು ಕೊಡಬಹುದು ಅನ್ನತಕ್ಕಂತಹ ವಿಷಯವನ್ನು ಮತ್ತು ಮಿಥುನ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ತಮ್ಮ ಭವಿಷ್ಯದ ಜೀವನವನ್ನು ರೂಪಿಸಿಕೊಳ್ಳುವುದಕ್ಕೆ ಸೂಚನೆ, ಸಲಹೆ ಮತ್ತು ಗ್ರಹಗತಿಗಳಿಗೆ ಅನುಸಾರವಾಗಿ ಕೆಲವೊಂದು ಪರಿಹಾರಗಳನ್ನು ತಿಳಿಸಿಕೊಳ್ತಕ್ಕಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈ ಮಿಥುನ ರಾಶಿಯವರ ವಿಚಾರವನ್ನು ಹೇಳುವುದಾದರೆ ಡಿಸೆಂಬರ್ ತಿಂಗಳಲ್ಲಿ ಪ್ರಮುಖವಾದಂತಹ ಅಂಶಗಳು ಅಂದರೆ ಗುರುವಿನ ಒಂದು ಬದಲಾವಣೆ, ಶುಕ್ರನ ಸಂಚಾರ, ಕುಜನ ರಾಶಿ ಬದಲಾವಣೆ ಮತ್ತು ಸೂರ್ಯಗ್ರಹ ಆತ್ಮಕಾರಕನಾದಂತಹ ಸೂರ್ಯ ಧನುರಾಶಿಗೆ ಪ್ರವೇಶವನ್ನು ಮಾಡತಕ್ಕಂಥದ್ದು, ಅಂದರೆ ಧನುರ್ಮಾಸ ಈ ತಿಂಗಳಲ್ಲಿ ವಿಶೇಷವಾಗಿರತಕ್ಕಂತಹ ಪ್ರಮುಖವಾದಂತಹ ಅಂಶಗಳು. ಈ ಎಲ್ಲ ಬದಲಾವಣೆಗಳು ಮಿಥುನ ರಾಶಿಯವರ ಜೀವನದ ಮೇಲೆ ಈ ಒಂದು ತಿಂಗಳು ಯಾವ ರೀತಿ ಪರಿಣಾಮವನ್ನು ಬೀರಬಹುದು ಮತ್ತು ಯಾವ ವಿಚಾರದಲ್ಲಿ ಮಿಥುನ ರಾಶಿಯವರು ಎಚ್ಚರಿಕೆಯನ್ನು ವಹಿಸಬೇಕು, ಯಾವ ವಿಚಾರದಲ್ಲಿ ಅನಿರೀಕ್ಷಿತವಾದಂತಹ ಸಮಸ್ಯೆಗಳಿಗೆ ಕಾರಣ ಆಗಬಹುದು, ಯಾವ ಒಳ್ಳೆಯ ಅಂಶಗಳು ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಇದೆ, ಜೊತೆಯಲ್ಲಿ ಏನು ಪರಿಹಾರವನ್ನು ಮಾಡಿಕೊಳ್ಳಬೇಕು ಅನ್ನತಕ್ಕಂಥದ್ದನ್ನು ನಾವು ನೋಡೋಣ. ಮಿಥುನ ರಾಶಿಯವರಿಗೆ ಡಿಸೆಂಬರ್ 5ನೇ ತಾರೀಕಿನವರೆಗೆ ಅಂದರೆ ಸುಮಾರು 45 ದಿವಸ ದ್ವಿತೀಯ ಸ್ಥಾನದಲ್ಲಿ ಧನಸ್ಥಾನ, ಕುಟುಂಬ ಸ್ಥಾನ, ವಾಕ್ಸ್ಥಾನ ಅಂತೇನು ನಾವು ಎರಡನೇ ಮನೆಯನ್ನು ಹೇಳ್ತೀವಿ, ಅಂತಹದ್ರಲ್ಲಿ ಗುರು ಇದ್ದ. ಗುರುವಿಗೆ ಕರ್ಕಾಟಕ ರಾಶಿ ಉಚ್ಚ ಸ್ಥಾನವೂ ಹೌದು. ಆದ್ದರಿಂದ ಮಿಥುನ ರಾಶಿಯವರು ಇಲ್ಲಿಯವರೆಗೆ ಎಷ್ಟೋ ಉತ್ತಮ ಫಲವನ್ನು ಪಡೆದಿದ್ದಾರೆ ಅಂತಲೇ ಹೇಳಬೇಕಾಗುತ್ತೆ. ಮಿಥುನ ರಾಶಿಯವರಿಗೆ ಚೆನ್ನಾಗಿ ಇತ್ತು. ಆದರೆ 5ನೇ ತಾರೀಕಿನ ಸಾಯಂಕಾಲದಲ್ಲಿ ಪುನಃ ಮಿಥುನ ರಾಶಿಗೆ ಗುರು ಬರತಕ್ಕಂಥದ್ದು. ತಿಂಗಳ 15ನೇ ತಾರೀಕಿನ ನಂತರ ಅಲ್ಲಿ ಶುಕ್ರ, ಕುಜನ, ರವಿಯ, ಬುಧಗ್ರಹದ ಎಲ್ಲ ಬದಲಾವಣೆಗಳನ್ನು ನಾವು ನೋಡಿದಾಗ ಪ್ರಮುಖವಾಗಿ ಆರ್ಥಿಕ ವಿಚಾರಗಳು, ಕೌಟುಂಬಿಕ ವಿಚಾರಗಳು, ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತಹದ್ದಿರ್ಬೋದು, ಮಕ್ಕಳಿಗೆ ಸಂಬಂಧಪಟ್ಟಂತೆ, ಸಾರ್ವಜನಿಕ ರಂಗದಲ್ಲಿರತಕ್ಕಂಥವರು ಅವರ ಪದವಿ ಪ್ರಾಪ್ತಿ, ಇಂತಹದ್ದನ್ನೆಲ್ಲ ನಾವು ನೋಡಿದಾಗ ಪ್ರತಿಯೊಂದು ವಿಚಾರವನ್ನು ನಾವು ಕೂಲಂಕುಷವಾಗಿ ತಿಳಿದುಕೊಳ್ಳಬೇಕಾಗತ್ತೆ.
ಉದ್ಯೋಗದ ವಿಚಾರವನ್ನೇ ನಾವು ನೋಡಿದಾಗ ಅದರಲ್ಲಿ ಲಗ್ನ ರಾಶ್ಯಾಧಿಪತಿಯಾದಂಥ, ಅದರ ಪ್ರಮುಖವಾಗಿ ಮಿಥುನ ರಾಶಿ ಅಧಿಪತಿಯಾದಂತಹ ಬುಧ ತಿಂಗಳ 15 ದಿವಸ ತುಲಾ ರಾಶಿಯಲ್ಲಿ ಇದ್ದು ನಂತರದಲ್ಲಿ ಅವನು ಮುಂದುವರೆದು ಹಾಗೆ vrischika ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಇದರಿಂದ ಕೆಲವೊಂದು ಬದಲಾವಣೆಗಳು, ಅಂದರೆ ಪಂಚಮದಿಂದ ಷಷ್ಠ ಸ್ಥಾನಕ್ಕೆ, ಪೂರ್ವಪುಣ್ಯ ಸ್ಥಾನದಿಂದ ಶತ್ರುಸ್ಥಾನಕ್ಕೆ, ರಿಪುಸ್ಥಾನಕ್ಕೆ ರಾಶ್ಯಾಧಿಪತಿಯ ಬದಲಾವಣೆ ಆಗುವುದರಿಂದ ಶತ್ರುಗಳು ಜಾಸ್ತಿ ಆಗಬಹುದು. ಶತ್ರುಗಳ ಒಂದು ಸಂಖ್ಯೆ ಅಥವಾ ಅಸೂಯೆ, ಮತ್ಸರ ಪಡತಕ್ಕಂಥವ್ರು, ಹೊಟ್ಟೆ ಉರಿ ಅಂತ ಹೇಳ್ತೀವಲ್ಲ, ಇಂಥವರ ಒಂದು ಕಾಟದಿಂದಾಗಿ ನೀವು ಕೈಗೊಂಡಂತಹ ಕೆಲಸಗಳು ಅಥವಾ ಕಚೇರಿಯಲ್ಲಿ, ಉದ್ಯೋಗದ ಸ್ಥಳದಲ್ಲಿ, ಇನ್ನಿತರ ಫ್ರೆಂಡ್ ಸರ್ಕಲ್ಲೇ ಇರ್ಬೋದು, ಸಾರ್ವಜನಿಕವಾಗಿರತಕ್ಕಂತಹದ್ದಿರ್ಬೋದು, ಶತ್ರುಗಳು ಅನಾವಶ್ಯಕವಾಗಿ ಶತ್ರುಗಳು ಸೃಷ್ಟಿಯಾಗತಕ್ಕಂತಹ ಸಂದರ್ಭಗಳನ್ನು ಸೃಷ್ಟಿ ಮಾಡಬಹುದು. ಆ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಒಳ್ಳೆಯದು. ಅಂದರೆ ಶತ್ರುಗಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂಥೇಳಿ ಅರ್ಥ. ಇನ್ನು ಬುಧ ಮತ್ತು ಶುಕ್ರ ಪರಸ್ಪರ ಮಿತ್ರರಾಗಿರುವುದರಿಂದ ಪಂಚಮದಲ್ಲಿದ್ದಾಗ ಮಕ್ಕಳ ಒಂದು ಪ್ರಗತಿಯನ್ನು ಕಂಡು ಸಂತೋಷ ಪಡತಕ್ಕಂಥದ್ದು, ಮಕ್ಕಳಿಗೆ ವಿವಾಹ ವಯಸ್ಕರಾಗಿದ್ದರೆ ಮದುವೆ ಫಿಕ್ಸ್ ಆಗ್ಬೋದು, ಉದ್ಯೋಗ ಅರಸ್ತಾ ಇದ್ದರೆ ಉದ್ಯೋಗ ಸಿಗತಕ್ಕಂಥದ್ದು, ಇಂತಹದ್ದು ಜಾಬ್ ಸ್ಟೆಬಿಲಿಟಿ, ಇಂತಹದ್ದೆಲ್ಲ ಮಕ್ಕಳಿಗೆ ಸಂಬಂಧಪಟ್ಟಂತೆ ಉತ್ತಮವಾದಂತಹ ಅಂಶಗಳನ್ನು ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರು ನೋಡಲಿಕ್ಕೆ ಸಾಧ್ಯತೆ ಇದೆ. ಜೊತೆಯಲ್ಲಿ ಮೂರನೇ ಮನೆಯಲ್ಲಿ ಇರತಕ್ಕಂತಹ ಕೇತುವಿನಿಂದ ಸಹೋದರ ಸಹೋದರಿಯರೊಂದಿಗೆ ಎಚ್ಚರಿಕೆಯಿಂದ ಇರಬೇಕು. ಏಕೆಂದರೆ ಸಹೋದರ ಸ್ಥಾನ ಅಂತೇಳಿ ನಾವು ಹೇಳ್ತೀವಿ, ಅದರಲ್ಲಿ ದೊಡ್ಡ ಅಣ್ಣ, ದೊಡ್ಡ ಅಕ್ಕ ಇಂಥವ್ರನ್ನೆಲ್ಲ ಮೂರನೇ ಮನೆಯಿಂದ ನೋಡಬೇಕು ಅಂಥೇಳಿ. ಆಸ್ತಿ ವಿಚಾರಕ್ಕಿರ್ಬೋದು, ಕೌಟುಂಬಿಕ ವಿಚಾರಗಳಿರ್ಬೋದು, ಇಂತಹ ಕಾರಣದಿಂದ ಅಥವಾ ಅನಾವಶ್ಯಕವಾಗಿ ಕೇತುವಿಗೆ ಹೇತು ಬೇಡ ಅಂಥೇಳಿ ಒಂದು ಯಾವುದೇ ಕಾರಣ ಇಲ್ಲದೆ ವಿಘ್ನಗಳು ಕಲಹಗಳು ಉಂಟಾಗಿ ಬಿಡುತ್ತೆ ಅಂತ. ಆದ್ದರಿಂದ ಅದರಲ್ಲೂ ಸಿಂಹರಾಶಿಯಲ್ಲಿ ಕೇತು ಇರುವುದರಿಂದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದರಿಗೆ ಸಂಬಂಧಪಟ್ಟಂಥ ಕೆಲವೊಂದು ಮನಸ್ತಾಪಗಳು ಬರತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ಆದಷ್ಟು ಸಹನೆಯಿಂದ ವರ್ತಿಸಿ ಸಂಬಂಧವನ್ನು ಕಾಪಾಡಿಕೊಳ್ಳಿ ಅಂಥೇಳಿ ಮಿಥುನ ರಾಶಿಯವರಿಗೆ ನಾವು ಹೇಳಬೇಕಾಗುತ್ತೆ. ಇನ್ನು ಸುಖಸ್ಥಾನ, ಯಾರು ಜೀವನದಲ್ಲಿ ಸುಖವಾಗಿರಬೇಕು ಅಂತೇಳಿ ಭವಿಷ್ಯ ನೋಡತಕ್ಕಂಥದ್ದು. ಸುಖವಾಗಿರಬೇಕು ಅಂತಲೇ ಜೀವನದಲ್ಲಿ ಭವಿಷ್ಯವನ್ನು ಎಲ್ಲರೂ ನೋಡ್ತಾರೆ. ನಮ್ಮ ಜೀವನ ಈ ತಿಂಗಳಲ್ಲಿ ಹೇಗಿದೆ, ಏನಾದರೂ ನಾವು ಚೆನ್ನಾಗಿರುವುದಕ್ಕೆ ಏನಾದರೂ ಮಾಡಿಕೊಳ್ಬೇಕಾ, ನಮ್ಮ ಗ್ರಹಗತಿಗಳು ಹೇಗಿದೆ, ಪ್ರತಿಯೊಬ್ಬರ ಆ ಕುತೂಹಲ ಇದೆ. ಆ ಕುತೂಹಲದಿಂದಲೇ ರಾಶಿ ಭವಿಷ್ಯವನ್ನು ನೋಡತಕ್ಕಂಥದ್ದು. ಆದ್ದರಿಂದ ಅದಕ್ಕೆ ಮುಖ್ಯವಾಗಿ ಸುಖಸ್ಥಾನ ಚೆನ್ನಾಗಿದ್ದರೆ ಅಥವಾ ಸುಖಸ್ಥಾನದ ಮೇಲೆ ಶುಭಗ್ರಹಗಳ ದೃಷ್ಟಿ ಇದ್ದರೆ ಜೀವನ ಸುಖವಾಗಿ ಇರುತ್ತೆ. ಯಾರಿಗೆ ಚೆನ್ನಾಗಿರಲ್ವೋ ಅವರು ಏನೇ ಮಾಡಿದರೋ, ಎಷ್ಟೇ ಆಸ್ತಿ ಐಶ್ವರ್ಯ ಸಂಪತ್ತು ಇದ್ದರೂ ಕೂಡ ಸುಖವಾಗಿ ಇರುವುದಿಲ್ಲ. ಏನೋ ಒಂದು ಅತೃಪ್ತಿ ಕಾಡ್ತಾ ಇರುತ್ತೆ ನಿರಂತರವಾಗಿ. ಇದಕ್ಕೆಲ್ಲ ಕಾರಣ ಸುಖಸ್ಥಾನ, ಚತುರ್ಥ ಸ್ಥಾನ, ಕೇಂದ್ರ ಸ್ಥಾನ. ಅದರಿಂದ ಮಿಥುನ ರಾಶಿಯವರೇ ಈ ವಿಚಾರದಲ್ಲಿ ನಾವು ನೋಡಿದಾಗ ಒಂದು 50-50, ಅಂದರೆ 15 ದಿವಸ ಹಾಗೆ ಸುಖವಾಗಿದ್ದರೆ ಇನ್ನು 15 ದಿವಸ ಸಮಸ್ಯೆಗಳು ಕಾಡಬಹುದು. ಯಾಕೆಂದರೆ ಶನಿಯ ದೃಷ್ಟಿ ಸುಖಸ್ಥಾನದ ಮೇಲೆ ಇದೆ. ಆದ್ದರಿಂದ ಆ ವಿಚಾರದಲ್ಲಿ ಸುಖ ಬರಬೇಕು ಅಂದರೆ ಏನೋ ಇದೆ, ಐಶ್ವರ್ಯ ಇದೆ, ಹಣ ಇದೆ ತಕ್ಷಣ ಸುಖ ಬರುವುದಿಲ್ಲ. ನಿಮಗೆ ಪ್ರಮುಖವಾಗಿ ಮಾನಸಿಕವಾದಂತಹ ತೃಪ್ತಿ ಅನ್ನತಕ್ಕಂಥ ತುಂಬ ಮುಖ್ಯವಾಗುತ್ತೆ. ನನಗಿಷ್ಟು ಸಾಕು ಅನ್ನತಕ್ಕಂತಹ ಭಾವನೆ ಏನಿದೆ ಅದು ನಿಮಗೆ ಮನಸ್ಸಿಗೆ ಸಮಾಧಾನ, ತೃಪ್ತಿಯನ್ನು ಕೊಡುತ್ತೆ. ಮಿಥುನ ರಾಶಿಯವರ ವಿಚಾರದಲ್ಲಿ ಹೇಳುವುದಾದರೆ ಇಂತಹದ್ದವರಿಗೇನೇ ಇದ್ದರೂ ಕೂಡ ಏನೋ ಒಂದು ಕೊರತೆ ನಿರಂತರವಾಗಿ ಕಾಡ್ತಾ ಇರುತ್ತೆ. ಆದ್ದರಿಂದ ಆ ಕೊರತೆ ಯಾಕೆ ಏನು ಅಂತ ಅವರಿಗೆ ಗೊತ್ತಾಗಲ್ಲ. ಎಲ್ಲ ಇರುತ್ತೆ, ಆದರೂ ಏನೋ ಒಂದು ಸಮಸ್ಯೆ, ತೃಪ್ತಿ ಇಲ್ಲ. ಅದರಿಂದ ಆದಷ್ಟು ಇದಕ್ಕೆ ಎಲ್ಲ ನಮ್ಮ ವಿಶೇಷವಾಗಿ ಆ ಶನಿಯ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡತಕ್ಕಂಥದ್ದು, ಮನಃಕಾರಕನಾದಂತಹ ಚಂದ್ರನ ಮಂತ್ರವನ್ನು ಪಠಣೆಯನ್ನು ಮಾಡತಕ್ಕಂಥದ್ದು, ಇದರಿಂದ ಇದ್ದರ ಎಷ್ಟಿದೆಯೋ ಅಷ್ಟಲ್ಲೇ ತೃಪ್ತಿಯನ್ನು ಹೊಂದತಕ್ಕಂತಹ ಒಂದು ವಿಶೇಷವಾದಂತಹ ಒಂದು ಮಾನಸಿಕ ತೃಪ್ತಿ, ಸಂತೃಪ್ತಿ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಆದ್ದರಿಂದ ಸುಖಸ್ಥಾನದ ಮೇಲೆ ಇರತಕ್ಕಂತಹ ಶನಿಯ ಒಂದು ದೃಷ್ಟಿಯ ಕಾರಣದಿಂದ ಮನೆ ಸಂಬಂಧಿತವಾದಂತಹ ಸಮಸ್ಯೆಗಳು, ಮಾತೃಮೂಲವಾದ ಅಂದರೆ ತಾಯಿ ಕಡೆಯಿಂದ ಬರತಕ್ಕಂತಹ ಆಸ್ತಿ ಇದ್ದರೆ ಅಥವಾ ಹಣ ಇದ್ದರೆ ಅದು ನನಗೆ ಬರುತ್ತೋ ಇಲ್ಲವೋ ಅಥವಾ ಬೇರೆಯವರಿಗೆ ಹೋಗುತ್ತೋ ಇಂತಹದ್ದೆಲ್ಲ ಗೊಂದಲಗಳು ಅಥವಾ ಇಂತಹದ್ದು ಕೆಲವೊಂದು ಸಮಸ್ಯೆಗಳು ಕಾಡಬಹುದು. ಆದ್ದರಿಂದ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಜೊತೆಯಲ್ಲಿ ಹೊಸದಾಗಿ ಏನಾದರೂ ಮನೆ ಅಥವಾ ಒಂದು ಫ್ಲಾಟ್ ಖರೀದಿ ಮಾಡತಕ್ಕಂಥದ್ದು, ನಿವೇಶನ ಖರೀದಿ ಮಾಡತಕ್ಕಂಥದ್ದು ಏನಿದೆ ಅದನ್ನು ಸ್ವಲ್ಪ ಒಂದು ತಿಂಗಳ ಮುಂದೆ ಹಾಕಿ ನಂತರದಲ್ಲಿ ಮಾರ್ಗಶಿರ ಮಾಸ ಆದ ನಂತರದಲ್ಲಿ, ಧನುರ್ಮಾಸ ಆದ ನಂತರದಲ್ಲಿ ಆ ವಿಚಾರವನ್ನು ಮುಂದುವರಿಸ್ತಕ್ಕಂಥದ್ದು ಒಳ್ಳೆಯದು. ಗೃಹಾರಂಭ ಅಂದರೆ ಮನೆಯನ್ನು ಕಟ್ಟುವುದಕ್ಕೆ ಪ್ರಾರಂಭ ಮಾಡತಕ್ಕಂತಹ ಅವರು ಏನಾರು ಇದ್ದರೆ ಈ 15ನೇ ತಾರೀಕು ಒಳಗಡೆ ಮಾಡಬಹುದು. ನಂತರದಲ್ಲಿ ಒಳ್ಳೆಯ ಸಮಯ ಮಿಥುನ ರಾಶಿಯವರಿಗೆ ಇಲ್ಲದೇ ಇರುವುದರಿಂದ ಒಂದು ತಿಂಗಳ ನಂತರದಲ್ಲಿ ನೀವು ಅಂತಹ ಗೃಹ ಸಂಬಂಧಿತವಾದಂತಹ, ಭೂ ಸಂಬಂಧಿತವಾದಂತಹ ವ್ಯವಹಾರಗಳನ್ನು ಮಾಡತಕ್ಕಂಥದ್ದು ಒಳ್ಳೆಯದು ಅಂಥೇಳಿ ಹೇಳ್ಬೋದು. ಇನ್ನು ವಿಶೇಷ ದಾಂಪತ್ಯ ಜೀವನದ ಪ್ರಮುಖವಾಗಿ ನಾವು ಏಳನೇ ಮನೆಯನ್ನು ಕಳತ್ರ ಸ್ಥಾನ ಅಂಥೇಳಿ ನಾವು ಹೇಳ್ತೀವಿ. ಅದನ್ನು ನಾವು ನೋಡಬೇಕು. ಕಳತ್ರ ಸ್ಥಾನಕ್ಕೆ ವಿಶೇಷವಾಗಿ ಗುರು ರಾಶಿಯಲ್ಲಿದ್ದಾನೆ, ಕಳತ್ರ ಸ್ಥಾನವನ್ನು ಕೂಡ ದೃಷ್ಟಿಸ್ತಾ ಇರ್ತಾನೆ. ಆದ್ದರಿಂದ ಪತಿ ಪತ್ನಿಯರು ವಿಹಾರವನ್ನು ಹೋಗತಕ್ಕಂಥದ್ದು, ದೂರ ಪ್ರಯಾಣವನ್ನು ಮಾಡುವಂತಹ ಯೋಗ, ಜೊತೆಯಲ್ಲಿ ಪತಿ ಪತ್ನಿಯರು ದಾಂಪತ್ಯ ಜೀವನದಲ್ಲಿ ಏನು ಸುಖವನ್ನು ಅಪೇಕ್ಷಿಸ್ತಾರೋ ಅಂತಹ ಸುಖ ಅನ್ನತಕ್ಕಂಥದ್ದು ಈ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಯೋಗವನ್ನು ಕೊಡ್ತಾ ಇದೆ. ಅಂದರೆ ದಂಪತಿಗಳು ಸುಖವಾಗಿರತಕ್ಕಂತಹ ತಿಂಗಳು ಈ ತಿಂಗಳು ಅಂತೇಳಿ ಹೇಳ್ಬೋದು. ಅದರಲ್ಲೂ ಕೂಡ ನವದಂಪತಿಗಳಿಗೆ ವಿಶೇಷವಾಗಿ ಶುಭ ಸುದ್ದಿಯು ಕೂಡ ಈ ತಿಂಗಳಲ್ಲಿ ಕೇಳುವ ಸಾಧ್ಯತೆಗಳನ್ನು ಗ್ರಹಗತಿಗಳು ಸೂಚಿಸ್ತಾ ಇದೆ. ಇನ್ನು ಪ್ರೀತಿ ಪ್ರೇಮ ಇಂತಹದ್ದು ಇದ್ದು ಪ್ರೀತಿಸಿ ವಿವಾಹ ಆಗತಕ್ಕಂಥವ್ರು ಎಲ್ಲ ಇದ್ದರೆ ಈ ತಿಂಗಳಲ್ಲಿ ನೀವು ಪ್ಲಾನನ್ನು ಮಾಡಿ ಆ ಮೂಲಕ ಹಿರಿಯರ ಸಮ್ಮತಿಯನ್ನು ಪಡಿತಕ್ಕಂಥದ್ದು ಅಥವಾ ನಿಮ್ಮ ಪ್ರೀತಿ ಪ್ರೇಮ ಫಲಿಸ್ತಕ್ಕಂತಹ ಒಂದು ವಿಶೇಷವಾದಂತಹ ತಿಂಗಳು ಕೂಡ ಈ ಡಿಸೆಂಬರ್ ತಿಂಗಳೇ ಆಗಿರತಕ್ಕಂಥದ್ದು. ಆದ್ದರಿಂದ ಈ ದಾಂಪತ್ಯ ಜೀವನಕ್ಕೆ ವೈವಾಹಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೂ ಕೂಡ ಈ ತಿಂಗಳಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳತಕ್ಕಂತಹ ಸಾಧ್ಯತೆಗಳು ಇದೆ ಅಂತೇಳಿ ಹೇಳಬೇಕಾಗುತ್ತೆ. ಇನ್ನು ವಿಶೇಷವಾಗಿ ಅಷ್ಟಮ ಸ್ಥಾನ, ಷಷ್ಠ ಅಷ್ಟ ದ್ವಾದಶ ಇದು ದುಸ್ಥಾನಗಳು ಅಂಥೇಳಿ ನಾವು ಹೇಳ್ತೇವೆ. ಅಷ್ಟಮ ಸ್ಥಾನದ ವಿಚಾರವನ್ನು ನಾವು ತೆಗೆದುಕೊಳ್ಳುವುದಾದರೆ ಅಷ್ಟಮ ಸ್ಥಾನಾಧಿಪತಿ ಕೇಂದ್ರದಲ್ಲಿ ಇದ್ದಾನೆ. ಆದ್ದರಿಂದ ನೀವು ಕೆಲವೊಂದು ವಾಹನ ಚಾಲನೆಯಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಈ ಕೃಷಿಕರೆಲ್ಲರೂ ಕೂಡ ಕೆಲವೊಂದು ಕಷ್ಟಪಟ್ಟು ದುಡಿತಾ ಇರ್ತಾರೆ, ಆದರೂ ಅವರಿಗೆ ಪ್ರತಿಫಲ ಅನ್ನತಕ್ಕಂಥದ್ದು ಸಿಗ್ತಾ ಇರುವುದಿಲ್ಲ. ಇಂತಹದ್ದೆಲ್ಲ ಕೃಷಿಕರಿಗೆ ವಿಶೇಷವಾಗಿ ಆ ವಿಚಾರವನ್ನು ಹೇಳಬೇಕು. ತಾವು ಎಷ್ಟೇ ಕಷ್ಟಪಟ್ಟರೂ ತಾವು ಬೆಳೆದಂತಹ ಫಸಲಿಗೆ ಸೂಕ್ತವಾದಂತಹ ಬೆಲೆ ಸಿಗದೇ ಇರತಕ್ಕಂತಹ ಒಂದು ಸಮಸ್ಯೆಗಳು ಮಿಥುನ ರಾಶಿಯವರಿಗೆ ಉಂಟಾಗಿಬಿಡುತ್ತೆ. ಅಂದರೆ ಮಿಥುನ ರಾಶಿಯವರು ಯಾರು ಕೃಷಿಕರಿದ್ದಿರೋ ಅವರು ಈ ನೀವು ತಾವು ಬೆಳೆದಂತಹ ಫಸಲನ್ನು ಸ್ವಲ್ಪ ನಿರೀಕ್ಷೆ ಮಾಡಿ ಇಟ್ಟು ನಂತರದಲ್ಲಿ ಅದನ್ನು ಮಾರಾಟ ಮಾಡತಕ್ಕಂಥದ್ದು ಒಳ್ಳೆಯದು. ಕೃಷಿಕಾರಕನಾದಂತಹ ಶನಿಯ ಪ್ರಭಾವವು ಇಲ್ಲಿ ಪ್ರಮುಖವಾಗಿ ನಮಗೆ ಆ ಅಂಶಕ್ಕೆ ಕಾರಣ ಆಗಿರತಕ್ಕಂಥದ್ದು. ಕೃಷಿಕರು ದುಡುಕಿ ಏನೋ ಮಾರಾಟವನ್ನು ಮಾಡಿ ಆ ಮೂಲಕ ಸಾಲ ಸೋಲದಿಂದ ನಲುಗತಕ್ಕಂಥದ್ದು ಒಳ್ಳೆಯದಲ್ಲ. ಆದ್ದರಿಂದ ಸ್ವಲ್ಪ ಮುಂದೂಡಿ, ನಿಮ್ಮ ಯಾವುದೇ ಯೋಜನೆಗಳಿದ್ದರೂ ಕೂಡ ಸ್ವಲ್ಪ ಮುಂದೂಡತಕ್ಕಂಥದ್ದು ಒಳ್ಳೆಯದು. ವಾಹನ ಚಾಲನೆಯಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಅಥವಾ ವಾಹನ ಚಾಲನೆ ಮಾಡದೇ ಇದ್ದರೂ ಆಕ್ಸಿಡೆಂಟ್ ಆಗಬಾರದು ಅಂತೇನೂ ಇಲ್ಲ. ವಾಹನದಿಂದಲೇ ಎಷ್ಟೋ ಜನಕ್ಕೆ ನಡೆದು ಹೋಗ್ತಾ ಇರ್ತಕ್ಕಂಥವರಿಗೂ ಆಕ್ಸಿಡೆಂಟ್ ಆಗುತ್ತೆ. ಆದ್ದರಿಂದ ವಾಹನ ಕಂಟಕ ಅಂಥೇಳಿ ನಾವು ಹೇಳ್ತೀವಿ. ಆದ್ದರಿಂದ ಆ ವಿಚಾರದಲ್ಲಿ ಮಿಥುನ ರಾಶಿಯು ತುಂಬ ಎಚ್ಚರಿಕೆಯಿಂದ ಇರಬೇಕು. ವಾಹನ ಚಾಲನೆ ಅಥವಾ ವಾಹನಗಳಿಂದ ಇಂತಹದ್ದು. ಜೊತೆಯಲ್ಲಿ ದೂರ ಪ್ರಯಾಣವನ್ನು ಈ ತಿಂಗಳು ಮಾಡದೇ ಇರತಕ್ಕಂಥದ್ದೇ ಒಳ್ಳೆಯದು ಅಂಥೇಳಿ ಹೇಳ್ಬೋದು.
ಇನ್ನು ಭಾಗ್ಯಸ್ಥಾನದಲ್ಲಿರ್ತಕ್ಕಂತಹ ರಾಹುವಿನ ಮಾಂದಿಯ ಕಾರಣದಿಂದ ಕೈಗೆ ಬಂದು ತುತ್ತು ಬಾಯಿಗಿಲ್ಲ ಅಂತ ಆಗಿಬಿಡುತ್ತೆ. ಆದ್ದರಿಂದ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಇದ್ದರೆ ಸ್ವಲ್ಪ ಮುಂದಕ್ಕೆ ಹಾಕಿ, ಯಾವುದಾದರೂ ಹೊಸ ಹೂಡಿಕೆ ಅಂದರೆ ಪಾರ್ಟ್ನರ್ಶಿಪ್ನಲ್ಲಿ ಏನಾದರೂ ನೀವು ಇನ್ವಾಲ್ವ್ ಆಗುವಂತಹದ್ದಿದ್ದರೆ ಅದನ್ನು ಕೂಡ ಮುಂದಕ್ಕೆ ಹಾಕತಕ್ಕಂಥದ್ದು. ಏನೋ ಅದೃಷ್ಟ ಇದೆ ನಮಗೆ, ನಾವು ಮಾಡಿದ್ದೆಲ್ಲ ಕೆಲಸ ಆಗುತ್ತೆ, ಒಂದು ತಿಂಗಳಲ್ಲಾಗಿದ್ದು ಇನ್ನೊಂದು ತಿಂಗಳಾಗಬೇಕು ಅಂತೇನೂ ಇಲ್ಲ. ಆ ವಿಚಾರದಲ್ಲಿ ಸ್ವಲ್ಪ ಇಂತಹದ್ದು ಯಾವುದೇ ಆರ್ಥಿಕ ವ್ಯವಹಾರಗಳನ್ನು ಮುಂದೆ ಹಾಕತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಕರ್ಮಸ್ಥಾನದಲ್ಲಿ ಶನಿ ಇರುವುದರಿಂದ ಉದ್ಯೋಗ ಬದಲಾವಣೆ ಅಥವಾ ಉದ್ಯೋಗ ಸಂಬಂಧಿತವಾದಂತಹ ಯಾವುದೇ ಸಂದರ್ಭಗಳು ಸೃಷ್ಟಿಯಾದರೂ, ಸನ್ನಿವೇಶಗಳು ಸೃಷ್ಟಿಯಾದರೂ ಅದನ್ನು ಸಮರ್ಥವಾಗಿ ಎದುರಿಸಬೇಕೇ ಹೊರತು ಪಲಾಯನವಾದವನ್ನು ಮಾಡಬಾರದು. ಆದ್ದರಿಂದ ಉದ್ಯೋಗ ಸ್ಥಳದಲ್ಲಿ ಉದ್ಯಮವನ್ನು ಮಾಡತಕ್ಕಂಥವರು ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ತಮ್ಮ ಉದ್ಯೋಗವನ್ನು ರಕ್ಷಣೆ ಅಂದರೆ ಕಾಪಾಡಿಕೊಳ್ಳತಕ್ಕಂಥದ್ದು ಈ ತಿಂಗಳಲ್ಲಿ ತುಂಬ ಮುಖ್ಯ ಅಂಥೇಳಿ ಹೇಳಬೇಕಾಗುತ್ತೆ. ಇನ್ನು ಚಂದ್ರ ಕುಜನ ಒಂದು ಏಕಾದಶ ಸ್ಥಾನಾಧಿಪತಿ, ಆದ್ದರಿಂದ ಇವನೂ ಕೂಡ ಕೆಲವೊಂದು ಷಷ್ಠ ಸ್ಥಾನದಲ್ಲಿ 6ನೇ ಮನೆಯಿಂದ 7ನೇ ಮನೆಗೆ ಹೋಗ್ತಾನೆ. ಈ ಎಲ್ಲ ಕಾರಣದಿಂದ ಹಣವನ್ನು, ದುಂದು ವೆಚ್ಚವನ್ನು, ಅಪವ್ಯಯವನ್ನು ಮಾಡಬೇಡಿ. ನೋಡಿ ಮಿತವಾಗಿ ಖರ್ಚನ್ನು ಮಾಡತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಒಳ್ಳೆಯದು. ಜೊತೆಯಲ್ಲಿ 12ನೇ ಸ್ಥಾನಾಧಿಪತಿಯಾದಂತಹ ಶುಕ್ರನ 15 ದಿವಸಗಳ ಸ್ಥಿತಿ, 15 ದಿವಸಗಳ ನಂತರದ ಸ್ಥಿತಿಯನ್ನು ನಾವು ಗಮನಿಸಿದಾಗ ಸ್ವಲ್ಪ ಆದಾಯ ಬಂದಾಗ 15 ದಿವಸ ಉಳಿದ್ರೆ ಇನ್ನು 15 ದಿವಸದಲ್ಲಿ ಎಲ್ಲ ಖರ್ಚಾಗಿಬಿಡುತ್ತೆ. ಆದ್ದರಿಂದ ಹಣವನ್ನು ತುಂಬ ಮಿತವ್ಯಯವಾಗಿ ಖರ್ಚು ಮಾಡಿ, ಅನಾವಶ್ಯಕವಾಗಿ ಪೋಲು ಮಾಡತಕ್ಕಂಥದ್ದು ಅಥವಾ ಸಾಲ ಕೊಡಬೇಡಿ, ಸಾಲವನ್ನು ಇಸ್ಕೊಳ್ಬೇಡಿ. ಇವೆರಡೂ ಕೂಡ ಮಿಥುನ ರಾಶಿಯವರು ಈ ತಿಂಗಳಲ್ಲಿ ಮಾಡದೇ ಇರತಕ್ಕಂಥದ್ದೇ ಒಳ್ಳೆಯದು. ಜೊತೆಯಲ್ಲಿ ನೀವು ಈ ವಿಚಾರದಲ್ಲಿ ಎಚ್ಚರಿಕೆಯಿಂದಲೇ ಇದ್ದರೆ, ನೀವೇನಾದರೂ ಸಾಲ ಮಾಡಿಕೊಂಡಿದ್ದರೂ ಕೂಡ ಈ ತಿಂಗಳಲ್ಲಿ ಅದು ಸಂಪೂರ್ಣವಾಗಿ ಸಾಲ ತೀರಿಸ್ತಕ್ಕಂತಹ, ಋಣಮುಕ್ತರಾಗತಕ್ಕಂತಹ ವಿಶೇಷವಾದಂತಹ ಯೋಗವೂ ಕೂಡ ಮಿಥುನ ರಾಶಿಯವರಿಗೆ ಇದೆ ಅಂತ ಹೇಳಿ ಹೇಳ್ಬೋದು. ಒಟ್ಟಿನಲ್ಲಿ ಜೊತೆಯಲ್ಲಿ ಇದಕ್ಕೆಲ್ಲ ಪೂರಕವಾಗಿ ಕೆಲವೊಂದು ಪರಿಹಾರಗಳು ಮಿಥುನ ರಾಶಿ ವಿಶೇಷವಾಗಿ ಈ ಮಾರ್ಗಶಿರ ಮಾಸವೇ ವಿಷ್ಣುವಿನ ಆರಾಧನೆಗೆ ಹೇಳಿರ್ತಕ್ಕಂಥದ್ದು. ವೆಂಕಟೇಶ ಶ್ರೀನಿವಾಸ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಯನ್ನು ಪೂಜೆಯನ್ನು ಮಾಡಿ, ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನು ಪಠನೆಯನ್ನು ಮಾಡಿ, ಇದನ್ನು ಎಲ್ಲ ನಾವು ಪ್ರತಿನಿತ್ಯವೂ ಪಾಲಿಸುವುದರಿಂದ ಇನ್ನೂ ಹೆಚ್ಚಿನ ಫಲವನ್ನು ನಾವು ನಿರೀಕ್ಷೆ ಮಾಡಬಹುದು. ನಿರಂತರವಾಗಿ ರಾಶಿಗಳ ಫಲಾಫಲವನ್ನು ವೀಕ್ಷಿಸಲು Vishwavani TV Special YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡತಕ್ಕಂಥದ್ದನ್ನು ಮರೆಯಬೇಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.